ಈ ಊರ್ ಬಿಟ್ಟು ಎಲ್ಲರೂ ದೂರ ಹೊರಟೋಗೋಣ ಕಂಡು, ತಲೆ ಕೆಟ್ಟೋಗಿ.
ನಡ್ರಿ ಹೋಗೋಣ, ವಾಪಸ್ ಬರೋದು ಮರ್ತೋಗ್ಬಿಡ್ಬೇಕು ಅಂತ ಜಾಗಕ್ಕೆ ಹೋಗೋಣ ನಡ್ರಿ.
ಆದೆ ಹೇಳು ಏತಕ್ಕೆ ನೀ ಇಷ್ಟು ಆಕರ್ಷಕ, ಬೇರೆ ದಾರಿ ಏನಿದೆ ನಾನಿನ್ನ ಹಿಂಬಾಲಕ.
ಡೈವರ್ಷನ್ಸ್ ಎಲ್ಲ ಇದ್ರೆ ಇವ್ರು ಗೈಡ್ ಮಾಡ್ತಿರ್ತಾರೆ, ಜೊತೆಲಿ ಹೋಗಿ. ಸೊ ಯಾರು ಡೈವರ್ಟ್ ಆಗ್ಬೇಡಿ, ಯಾಕಂದ್ರೆ ಅಲ್ಲಿ ತುಂಬಾ ಜನ ಇರ್ತಾರೆ, ಮಿಸ್ ಆಗಿದ್ರೆ ಸುಮ್ಮನೆ ಹುಡ್ಕಾಡ್ಬೇಕಾಗತ್ತೆ.
ಪ್ರೀತಿ ಮಾಡು ನನ್ನನು, ನಾ ತುಂಬ ಪ್ರಾಮಾಣಿಕ. ಯಾರಿಗೆಲ್ಲಿ ನಾನಿಂದು ಧನ್ಯವಾದ ಹೇಳೋದು, ಕಣ್ಣ ಮುಂದೆ ನಿನ್ನನ್ನು ತಂದ ಪುಣ್ಯಕ್ಕೆ. ನಿನ್ನ ನೋಡೋ ಕಣ್ಣುಗಳು ಎಷ್ಟು ಪುಣ್ಯ ಮಾಡಿದೆಯೋ, ನೀನೇ ಬಂದು ನಿಂತಿರಲು ಯಾಕೆ ಬೇರೆ ಕನಸುಗಳು. ನಾನು ಸವಿಯೋ ಸಂಕಟವ ಏನು ಅಂತ ಹೇಳುವುದೇ, ಕೂಗಿ ಕೂಗಿ ನನ್ನ ಎದೆ ನೀನೇ ಬೇಕು ಎನ್ನುತ್ತಿದೆ. ನೀನು ನನ್ನೋಳು ತಾನೇ ಹೇಳು ಹೂವಂತ ನೀನೇ.
Like ghost.
ಇಲ್ಲ.
ಬೇಗ ಬನ್ನಿ, ಒಂದು ಸೆಲ್ಫಿ.
ನೀರಾಗಲೇನಿನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನಿನ ನಿನ್ನ ಅಂದ ಚಂದ ತೋರಲು. ಮಂಜಾಗಲೇನಿನ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇನಿನ ನಿನ್ನ ಹೊತ್ತುಕೊಂಡು ಹೋಗಲು. ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ್ಸ ಕೊಡಲು.
ಎಲ್ಲರ ಜರ್ಕಿನ್ ಹೊತ್ಕೊಂಡ್ಬರ್ತೀವಿ.
ಆದೆ ಹೇಳು ಏತಕ್ಕೆ ನೀಷ್ಟು ಆಕರ್ಷಕ, ಬೇರೆ ದಾರಿ ಏನಿದೆ ನಾನಿನ್ನ ಹಿಂಬಾಲಕ. ಹೇಗೋ ಏನೋ ಆದೆನು ನಿನ್ನಿಂದ ನಾ ಭಾವುಕ, ಪ್ರೀತಿ ಮಾಡು ನನ್ನನು ನಾ ತುಂಬ ಪ್ರಾಮಾಣಿಕ. ಯಾರಿಗೆಲ್ಲಿ ನಾನಿಂದು ಧನ್ಯವಾದ ಹೇಳೋದು, ಕಣ್ಣ ಮುಂದೆ ನಿನ್ನ.
ಏನು ಹೇಳಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಏನು ಹೇಳಿ.
ಸಿಗ್ತದೆ ಅಲ್ಲ, ಸಾಂಬಾರ್ ಮಾಡ್ತಾರೆ ಸೊಪ್ಪು.
ಇದ್ರಲ್ಲ.
ಇದು.
ನನ್ನ ಮೇಲೆ ಆಣೆ ಇಟ್ಟೇಳು.
ಗೈಸ್, ಇಲ್ಲಿ ನೋಡಿ, ಈ ಸೊಪ್ಪಲ್ಲಿ ಅಂಕಿತ್ ಅವ್ರೇನೋ ಸಾಂಬಾರ್ ಮಾಡ್ತಾರಂತೆ. ದಯವಿಟ್ಟು ಯಾರು ರೆಸಿಪಿ ಗೊತ್ತಿದ್ರೆ ದಯವಿಟ್ಟು ಹೇಳಿ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಮನ್ಸಲಾಯೋ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
A few moments later. 1 hour later.
Subbu ಲಕ್ಷ್ಮಿಗೆ ಬರಿಯೋಳು ಬರಿಯೋಳು, TV ಮಾದಗೌಡ್ರಿಗೆ ಬರಿಯೋಳು ಬರಿಯೋಳು.
ಕಣ್ಣು ತೆರೆದು ಕಾಣುವ ಕನಸೆ ಜೀವನ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಕುತ್ತು ಬಿದ್ದೆ.
ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ನಿನ್ನಂತ ಚಿಲುವೆ ಯಾರೇ, ಹೃದಯಕ್ಕೆ ಬೆಳದಿಂಗಳ ತಾರೆ, ಸೌಂದರ್ಯ ಲಹರೀಲಿ ಮಿಂದಿದ್ದು ಬಂದೋಳೆ, ಪ್ರೀತಿಯ ಪರಮಾನ್ನ ಮುಂದಿದ್ದು ಬಂದೋಳೆ, ನಿನಗಿಂತ ಗೆಳತಿ ಯಾರೇ, ಪ್ರೀತಿಯ ಗೆಳೆತನ ತಾರೆ. ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ, ನನ್ನಾಸೆಯ ಹೂವೆ ಕೇಳೆ, ನೀನಿದ್ದರೆ ಬಾಳೆ ಹೊಂಬಾಳೆ.
When people ask me, you guys travel so much.
ಮನೇಲಿ ಏನು ಹೇಳಲ್ವಾ?
ಯಾರೇ ಹೋಗಿದ್ರು ಹಿಂಗ್ ಒರೆಸ್ಕೊಂಡು ಮುಂದೆ ಹೋಯ್ತಾ ಇರ್ತೀನಿ.